ಏ ಚೇತು ಪುಟ್ಟಿ, ಚೇತು ಬಾಮ್ಮ, ಬತ್ತಾಳೆ ಬಾಮ್ಮ ನಿಮ್ಮ ಅಮ್ಮನ. ಇಲ್ಲಡ ಬಾಲಾಗ ಆಡ್ಕ ಬಾಮ್ಮ. ಓ ಅವಳು ಅಟ್ಟುದ್ದೋಗ ದುಡ್ಡು ದೆವ್ವ ಇಟ್ಬಿಟ್ಟದಮ್ಮ ಅವಳ್ಗ. ದುಡ್ಡು ದುಡ್ಡು ಅಂತ ಸಾಯ್ತಾಳೆ. ಚೈತನ್ಯ, ಚೈತನ್ಯ ಪುಟ್ಟಿ ಬಮ್ಮ ಬಮ್ಮ, ಅಳ್ಬಾರ್ದು ಬಮ್ಮ, ಬಂಗಾರಿ ಬಮ್ಮ. ರೊಟ್ಟಿಗಳು ದೋಗ ಈಸ್ಕೊಂಡೋಗೋಗ ಮಾತ್ರ ಕಾಲ್ ಕಾ ಕೈ ಕಾ ಬಿದ್ದು ಅಮ್ಮ ಅಕ್ಕ ಅಂತಾರೆ, ಕೊಡೋವಾಗ ಮಾತ್ರ ಇವ್ರ ಕೈ ಬರಲ್ಲ. ಓಹೋ ಎಂತ ಜನಗಳ. ಬರ್ಲಿ ಇನ್ನೊಂದ್ಸತಿ ನನ್ನ ಮನೆ ಹತ್ರಕ್ಕೆ ದುಡ್ಡು ಅಂತ ಅವಾಗ ಹೇಳ್ತೀನಿ ಸರಿಯಾಗಿ ಎಲ್ಲಾರ್ಗೂ. ಈಸ್ಕೊಂಡೋಗೋಗ ಅಕ್ಕ ನಮ್ಗೆ ಆ ಬಾಧೆ ಈ ಬಾಧೆ ಅಂತಾರೆ, ಕೊಡೋವಾಗ ಮಾತ್ರ ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು. ಈಸ್ಕೊಂಡಾಗಿರೋ ಖುಷಿ ಕೊಡೋವಾಗಿರಲ್ಲ. ಏ ನಮ್ಮ ಪ್ರಾಣ ತಿಂತಾರೆ ಅಂತ ಇವ್ರ ಕಷ್ಟಕ್ಕೆ ಆಗ್ತಿರಲ್ಲ ನಾವು, ಅದಕ್ಕೆ ನಮ್ಮನ್ನ ಹಿಂಗ ಆಡ್ಕೊಳೋದು. ಅದೇಕಮ್ಮ ಮಗುನ ಹಂಗಳಿಸ್ತಾ ಇದೀಯಾ? ಅಯ್ಯ ನಿನ್ ನನ್ನ ಬಾಯಾಗ ಬಂದ್ಬಿಡ್ತಾ ನೋಡ್ಕ ಕೆಟ್ಟ ಮಾತುಗಳು. ಏನ ಬಂದಿರೋದು ನಿಂಕ ಬರಬಾರ್ದು ಒತ್ಕೊಂಡು ಹೋಗೋದು? ಅಲ್ಲ ಅಕ್ಕಿ ಹುಡ್ರತ್ ನಮ್ಮ ಸೊಸೆ ಮನೆ ಅಷ್ಟಿಸ್ಕೊಂಡೋದ್ಲಾ ಎರಡ್ ಸಾವಿರ ರೂಪಾಯಿ? ಇವಾಗ ಕೇಳಕ್ ಹೋದ್ರೆ ಕೊಡ್ತೀನಿ ಹೋಗು, ಕಾಸು ಎತ್ಕೊಂಡು ಓಡೋಗಲ್ಲ ಅಂತ ಕೇಳ್ತಾಳಲ್ಲಮ್ಮ. ಅವತ್ತು ಬಂದ ನಿನ್ನ ಮುಂದೆ ಹೆಂಗ್ ಕೇಳ್ಕೊಂಡ್ಲ? ಕೊಡಮ್ಮ ಏನೋ ಬಾದಿಗಳು ಅರ್ಜೆಂಟ್ ಬೇಕು, ಪ್ರಾಣದ ಮೇಲೆ ನಿಂತ್ಕೊಂಬಿಟ್ಟದೆ ಅಂತಂದ್ಲ ಬಿತ್ರೆ. ಇವಾಗ ಹೋಗಿ ಕೇಳಿದ್ರೆ ಊರ್ ಬಿಟ್ಟು ಹೋಗಲ್ಲ ಹೋಗು ಕೊಡ್ತೀನಿ ಅಂತಾಳಲ್ಲಮ್ಮ. ಏ ಏನಕ್ಕೆ ಬೇಕು ನಿಂಕ ಬಡ್ಡಿ ವ್ಯವಹಾರ, ಮನೆ ಸೇರ್ಕಂತೀರಾ? ಅವ್ರು ನೋಡಿದ್ರೆ ನಾಮ್ ಕಣ್ಣಕ್ಕೂ ಯಾರು ಬಂದಿಲ್ಲ, ಮಗುಕ್ಕೆ ವರ್ಷದ ಮೇಲೆ ಎರಡು ತಿಂಗಳಾಯ್ತು. ಹಾ ಯಾಕೆ ಮನ್ಕ್ ಹೋಗ್ದಿರ ಈ ಪಾತ್ರೆ ಬೀಳ್ತಾ ಇದೆಯಾ ಇಲ್ಲೇ? ಎಲ್ಲಾರು ಕೇಳೋರು ಇದೇನಮ್ಮ ಬಾಣಂತನಕ್ ಬಂದು ಒಂದೂವರೆ ವರ್ಷ ಆಯ್ತು ಅಂತ. ಮಗಳಿನ್ ಹೋಗಲ್ಲ ಗಂಡ ಮನ್ಕೆ ಅಂತ ಕೇಳ್ತಾ ಜನ ಎಲ್ಲಾನು. ಅವ್ರಿಗೇನಂತೆ, ಅವ್ರಿಗೇನು ಅವ್ರ ಎದ್ ಮೇಲೆ ಕೂತ್ಕೊಂಡಿದ್ದೀನಿ ಅಂತ ನಾನು ಹೋಗಿ ಅವ್ರಿಗೇನಂತೆ ಬಾದೆ ನೀನ್ ಬಾಯಿ ಮುಚ್ಕೊಂಡಿರುವ ಅಲ್ಬೇಡ, ಬಾಯಿ ಮುಚ್ಚು ಮುಚ್ಚು ಬಾಯೆ. ಅಲ್ಲ ಶಾಂತಿಗ ನಂಗೆ ಕರ್ಕೊಂಡು ಹೋಗ್ಬಿಟ್ಟು ಹೋಗ್ಬಿಟ್ಟಾನ ಬರ್ತೀನಿ ಅಮ್ಮ, ಕರ್ಕೊಂಡು ಹೋಗ್ತಾರೋ ಕರ್ಕೊಂಡು ಹೋಗಲ್ಲ ಕೇಳೋಣ ಕೇಳ್ತೀನಿ, ಬಾಯ್ ಬಿಟ್ಟು ಇನ್ನೇನ್ ಮಾಡ್ತೀಯ? ಎಣ್ಣೆತ್ತೋರು ತಲೆ ಬೊಗ್ಸೇ ಬೇಕು. ಓ ಇವಾಗ ನಮ್ಮ ಯಜಮಾನ್ ಬರ್ತಾನೆ ಅವನಲ್ಲ, ಓದ್ತಾನೆ ಅವನಲ್ಲ, ಇನ್ನೇನ್ ಬಿಡು, ಏನಕ್ಕೆ ಹೋಗೋದು? ಆರಾಮಾಗಿ ಇಲ್ಲೇ ಬಡ್ಡಿ ಕೊಟ್ಕೊಂಡು ಇರ್ತೀನಿ. ನೀನ್ ಇರ್ತೀಯಮ್ಮ, ನಾನು ಇರ್ತೀನಿ. ಜನ ಇರ್ಬೇಕಲ್ಲ, ಜನ ಇರ್ಬೇಕಲ್ಲ. ಜನದ ಬಾಯಿ ಮುಚ್ಚಕ್ಕನ ನೀನ್ ನಿಮ್ಮ ಮನೆಗೆ ಹೋಗ್ಬೇಕಲ್ಲಮ್ಮ. ಆ ಎಷ್ಟ್ ದಿನ ಅಂತ ಇಲ್ಲೇ ಇರ್ತೀಯಾ? ನಿಮ್ಮ ಯಜಮಾನ್ ಬರ್ತಾನೆ ತಿಂಗ್ಳ್ಕೊ ಆರು ತಿಂಗ್ಳ್ಕೊ ನೀನ್ ನೋಡ್ಕೊಂಡು ಹೋಗಕ್ಕ. ಇಷ್ಟು ದಿನ ಆಯ್ತು ಬಂದು, ಒಂದ್ ಎರಡು ಕಿತ ಬಂದವನೇನೋ. ಮಗು ಕಣ ಸ್ನಾನ ಮಾಡಿಸ್ದಾಗ ಒಂದ್ ಕಿತ, ನಾಮ್ ಕಣ್ಕ್ ಒಂದ್ ಕಿತ ಬಂದವನೆ. ನಿಮ್ಮ ಮನೆಯವ್ರು ಯಾರನ್ನ ಹಿಂಗ್ ಬಗ್ಗು ನೋಡಿದ್ರಾ? ಬಗ್ಗು ನೋಡಿದ್ರೇನೆ? ಮೌ ಇವಾಗ ನಾನೇನ್ ನಿಂಕೇನ್ ಬಾಧೆ ನೀನು? ಬಾಧೆನೇನಮ್ಮ? ಇಲ್ಲ ಇಲ್ಲ ಬೇರೆ ಮನೆ ನೋಡ್ಕೊಂಡು ಅಲ್ಲಿ ಇರ್ತೀನಿ ಬಿಡು. ನಿಮ್ಮ ಅಣ್ಣ ಬರ್ಲಿ, ಹೋಗ್ಬಿಟ್ಟು ಇಬ್ರು ನಾ ಸೈಕೋಲಾಗ ಕೇಳ್ಕೊಂಡ್ ಬರ್ತೀರಿ. ಏನಪ್ಪ ಕರ್ಕೊಂಡು ಹೋಗ್ತೀರೋ ಕರ್ಕೊಂಡು ಹೋಗಲ್ಲ ಅಂತ. ನೀನು ಬೇಮೆ ಯಾಕೆ ಬೇಡ ಅನ್ಲೆ, ಹೋಗು. ಹೋಗೋದಲ್ಲ ಸರೋಜಿ, ಹೆಣ್ಣು ಮಗು ಅದೇ ನಿಂಕ. ಹಾ ಗಂಡ ಮನೆಗೆ ಇಲ್ದಿದ್ರೆ ಆತದೇನೆ? ಓ ಅವರೇ ಬಂದಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಹೋಗ್ತೀನಿ, ಹೋಗಿ ಕೇಳ್ಕೊಂಡ್ ಬರ್ತೀನಿ. ನಿಮ್ಮ ಮಾವನ್ನೇ ಹೋಗಿ ಕೇಳ್ತೀನಿ, ಏನಪ್ಪ ವರ್ಷದ ಮೇಲೆ ಆಯ್ತು ಯಾಕಪ್ಪ ಸೊಸೆ ಮನೆಗೆ ಬರೋದು ಬೇಡ, ಹಾ ಇನ್ನೆಲ್ಲಿ ಬಿಡ್ಲಿ ನನ್ನ ಮಗಳನ್ನ ಮೊಮ್ಮಗಳನ್ನ ಅಂತ ಕೇಳ್ತೀನಿ. ಏನೋ ನಿನ್ನಿಷ್ಟ ಹೋಗಮ್ಮ, ಹೋಗಲ್ಲ ಅಂತ ಇದ್ರು ಬಲ್ವಂತ ಕಳಿಸ್ತಾ ಇದೀಯಾ? ಏಯ್ ಅವಳು ಬಾಣ ಅಂತ ಅನ್ಕೋಗವಳೆ ರಂಗನಾಯ್ಕೆ. ಹಾ ಅವಳು ಬರೋ ಪಟ್ಕೆ ನಿನ್ ಮನೆ ನೀನ್ ಸೇರ್ಕೋ, ನಿನ್ ಜಾಗದಾಗ ನೀನ್ ಇರ್ಬೇಕು. ಅದೇನ ಅವಳು ಬರೋ ಪಟ್ಕೆ ನಾನು ಇಲ್ಲಿ ಇಟ್ಕೊಟ್ಟು? ಅವಳು ಈ ಮನೆ ಸೊಸೆ, ಸುಮ್ಮನೆ ರಾಮಾಯಣ ಅವಳ್ದು ನಿಂದು. ಹತ್ತು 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 ಅದು ನಿತ್ಯನೇ ಹೋಯ್ತು. ಹೋಗು ಎತ್ಕೊಂಡೋಗೆ ಮುಲುಗ್ಸೋಗೆ ಓದ್ತೀನೋಗೆ ನಿಮ್ಮ ಅಣ್ಣ ಬಂದಿದ ತಕ್ಷಣ ಬನ್ನ ನೋಡು. ಲೇ ಶಾಂತಕ, ಮಗು ಎತ್ಕೊಂಡೋಗೆ.
ಥೂ ನೀನು ಮಾಕ ಮುಚ್ಚೋಗ. ಏನಕ್ಕೆ ಬೇಕು ನಿಮ್ಮಂತ ದಂಡೋಡಿ ಹೆಂಗ್ಸಕ್ ಮಕ್ಳು? ನೀನು ಹೊಟ್ಟೆ ಹುಟ್ಟೋಗ. ಎತ್ಕಂತ ಇಲ್ಲ ಏನಂತ ತಕೊಂಡ್ ಹಾಕ್ಲಾ? ಯಾಕಮ್ಮ ಲೈ ಕೂಟ್ರೋ ಸೈಕೋಲ ಎತ್ಕಳ ಹೋಗ್ ಬರೋ ನಿಮ್ಮ ಮಾವನವ್ರ ಮನ್ಕೆ. ಯಮ್ಮನ್ ಎಷ್ಟು ದಿನ ಅಂತ ನಮ್ಮ ಮನೆಗೆ ಕಣ್ಣಣ್ಣ ಊರಾಗಿನ ಜನಗಳೆಲ್ಲ ಕೇಳ್ತಾಳೆ, ಅದೇನೋ ಒಂದೂವರೆ ವರ್ಷ ಆಯ್ತು ಬಂದು, ಇನ್ನ ಮಗಳು ಊರ್ಗ್ ಹೋಗಿಲ್ಲ, ಯಾಕೆ ಹೋಗಲ್ಲೇನೋ, ಬಟ್ಟಿಗೆ ವ್ಯವಹಾರ ಬಿಟ್ಬಿಟ್ಟಿದ್ಯಾ ಅಂತ ಕೇಳ್ತಾವ್ರೆ ಊರಾಗಿನ ಜನ ಎಲ್ಲಾನು. ಇವಳು ಇವ್ರ ಮನೆಗೆ ಸೇರ್ಸೋಣ, ನಂಗೆ ಸಾಕಾಗ್ಬಿಟ್ಟದಪ್ಪ ಇವಳ ಹತ್ರ. ಆ ಮಗು ಅಂತಂದ್ರೆ ಜ್ಞಾನನೇ ಇಲ್ಲ, ದುಡ್ಡು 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 ಅಂತ ಸಾಯ್ತಾಳೆ. ಹೋಗೋ ಹೋಗಿ ಇವಳು ಅದ ಮೇಲೆ ಏನ್ ಹಾಕೊಂಡು ಹೋಗ್ತಾಳ. ಮಾವು ಅವರೇ ಬಂದಿಲ್ಲ, ಹೆಂಗಮ್ಮ ಬಲ್ವಂತ ಕಳ್ಸೋದು? ಬಲ್ವಂತ ಗಿಲ್ವಂತ ಏನಿಲ್ಲ, ನಡಿ ನೀನು ಹೋಗಿ ಕೇಳೋಣ. ಮಗು ಮರೆತೋಗಿ ಎತ್ಕೊಂಡು ಹೋಗೋ. ಮೌ ಅವರೇ ಕರ್ಕೊಂಡು ಹೋಗಿದ್ದು, ಹೆಂಗಮ್ಮ ಬಲ್ವಂತ ಕರ್ಕೊಂಡು ಹೋಗೋದು ನಾವು? ಅದಕ್ಕಮ್ಮ ಹಂಗೆ ಹೇಳ್ತಾ ಇದ್ಯಾ? ಹೋಗಿ ಕೇಳೋಣ. ಎಲ್ಲ ಬೇಡ ಅಂತಂದ್ರೆ ಏನೋ ಅವಳಿಗೊಂದು ವ್ಯವಸ್ಥೆ ಮಾಡೋಣ ನಡಿಯೋ. ಏನ ಎಷ್ಟು ದಿನ ಅಂತ ನಮ್ಮ ಮನೆಗೆ ಇಕ್ಕೊಳ್ಳೋದು? ಇನ್ನು ಅವಳು ರಂಗನಾಯಕಿ ಬರ್ತಾಳೆ ಐದು ತಿಂಗಳಿಗೆ, ಅವರು ನಾಟಕಕ್ಕೆ ಹೋಗೋದು ಬಿಟ್ಬಿಟ್ಟು ಅವಳು ಕಾಯ್ಕೊಂಡು ಕೂತವ್ರೆ ಗಂಡು ಮಗು ಆಗದೆ ಅಂತ. ಹಾ ಇನ್ನ ಅವಳೇನು ಐದು ತಿಂಗಳಿಗೆ ಕರ್ಕೊಂಬಂದ್ರೆ ಇನ್ನಿಬ್ರು ಜಗಳಕ್ಕೆ ನಿಂತ್ಕೊಂತಾರೆ, ನಂಗಂತೂ ಸಾಕಾಗ್ತದಪ್ಪ. ಹ್ಞೂ ಸರಿ ಬಾಮ್ಮ, ಕೂಟ್ರೆ ಎತ್ಕೊಂತೀನಿ, ಕೂಟ್ರಾಗ ಹೋಗೋಣ. ಹ್ಞೂ ನನ್ ನಡಿ.
ಏ ತಪ್ಪಿತ ತಪ್ಪಿತ ಅಯ್ಯೋ ಬಾಬಾ ಬಾಬಾ ಏ ತಪ್ಪಿತ ತಪ್ಪಿತ ಏಟ ಪಾಪಾ ದೋ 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 ಬತಮ್ಮ ದೋ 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 ಬತಮ್ಮ ದೋ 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 ಬತಮ್ಮ. ಏ ತಪ್ಪಿತ ಬತೆ ಬತೆ ಬಾಬಾ ಬಾಬಾ ಏ
ಓ ಇವನು ಯಾವಾಗ ಬಂದ್ಬಿಟ್ಟವನೇ? ಯಾವಾಗ ಬಂದ ರಾಮ?
ತಪ್ಪಿತ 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 ಪಾಪ ಊ ಊ ಊ ಪಾಪ ಪಾಪ ನಾನ ನಾನ ಪಾಪ.
ಲೇ ಮಿಷಿನ್ ಹಾಕೊಂಡಂಗಿಲ್ಲಲ್ಲಪ್ಪ ಇವಳು ಅಟ್ಟುದೋಗ ಹೋಗು. ಅವ್ರ ಅಮ್ಮನ್ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಊರ್ ಕಾಂದ್ಲು. ಇವಳು ಈ ಕೆಲಸ ಮಾಡ್ತಾಳೆ ಅಂತ ನಂಗೆ ತಿಳಿಯೋದು. ಕೌ ಅಕ್ಕ ಕಾಂತಕ್ಕ, ಏನಕ್ಕ ಬಾಯ್ಲಿ ನೋಡ್, ಬಾಯ್ಲಿ ನಿನ್ ಮಗಳು ಏನ್ ಕೆಲಸ ಮಾಡ್ತಾವಳೆ ಅಂತ. ಓ ಅತ್ ನೋಡಕ್ಕ, ತಲೆಗ್ ಮೇಲೆ ಇದ್ದಿದ್ ಬಟ್ಟೆ ಕೂಡ ಕಿತ್ತು ಬಿಸಾಕಿರೋದು ನೋಡಮ್ಮ. ಮಗು ಅಳ್ತಾ ಇದ್ರೆ ಮಲ್ಕೊಂಡಿರೋದು ನೋಡಲ್ಲಿ. ಅದಕ್ಕೆಲ್ಲ ನಾನು ಬೇಡ ಅಂತ ಹೇಳಿದ್ವಾ, ನೀನೇನೋ ಕೆಲ್ಸದಾಗಿರ್ತೀಯಮ್ಮ, ನೋಡ್ಕೊಳಕ್ಕಾಗಲ್ಲ, ಅವಳು ಕಿವಿಗೆ ಕೆಲ್ಸ ಎಲ್ಲ ಏನೂ ಇಲ್ಲ, ಮಿಷಿನ್ ತಕ್ಕೊಟ್ಟಿದೆ, ಮಿಷಿನ್ ಕಿತ್ ಕಿತ್ತು ಬಿಸಾಕ್ತಾಳೆ, ಏನ್ ಮಾಡೋದು ನಾನು ಹೇಳು? ನೀನ್ ಕೆಲ್ಸದಾಗಿರ್ತೀಯ, ಮಗು ಹಿಂಗ್ ಅಳ್ತಾ ಇದ್ರೆ ಅವಳು ಹಂಗೆ ನಿದ್ದೋತಾ ಇರ್ತಾಳೆ. ಆ ಏನ್ ಮಾಡೋದು ಹೇಳಕ್ಕ. ಓ ಇವನ್ ಬಂದ್ಬಿಟ್ಟಾನೆ ರಾಮ್ನ, ಅದೆಷ್ಟ್ ಕಿತ ಬರ್ತಾನಕ್ಕ ಇವನು? ಅವನಂಗೆ ಬರ್ತಾ ಇರ್ತಾನೆ ಅಲ್ಲೇನ ರಾಮು?
ಹ್ಮ್ ಹ್ಮ್ ತಪ್ಪಿತ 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 ತಪ್ಪಿತ.
ಹಾಕ್ತೀನಿ ಇವಾಗ ಒಂದು ಸರಿಯಾಗಿ ಹಾಕಿದ್ರೆ ಸುರುಕ್ ಅಂತದ ಮೈಯೇ, ಅವಾಗ ಎದ್ದೇಳ್ತಾಳೆ.
ಹ್ಮ್ ಹ್ಮ್ ಬತ್ತೆ ಬತ್ತೆ ಬತ್ತೆ.
ಆ ಪಕ್ಕಕ್ಕೆ ಒದ್ದಾಕದ್ನಾ?
ಹ್ಮ್ ಹ್ಮ್.
ಹಾಕು ಹಾಕು, ಇನ್ನೊಂದು ಹಾಕು ಇನ್ನೊಂದು ಹಾಕು. ಅಯ್ಯಪ್ಪ ಯಾರ ಒಯ್ದಿದ್ನಣ್ಣ? ಅಯ್ಯೋ ಮಗು ಅಳ್ತಾದೆ, ಪುನೆ ಅಳ್ತಾದೆ, ಲೇ ಜ್ಞಾನ ಇದ್ದೋಳೆ. ಅಯ್ಯೋ ಪಾಪ ಹಾಲ್ಗೆ ಕುಡಿಸ್ಬೇಕೋ ಏನೋ.
ಏಯ್ ತಪ್ಪಿದ ಏಟ ಏಟ.
ಏನದಮ್ಮ? ಆ ದಿನಕ್ಕೆ ಅದು ಎಷ್ಟು ಕಿತ ಬರ್ತೀವಪ್ಪ ಗುಡುಗುಡ ಗುಡ್ಗುಡ ಅಂತ. ಆ ಕಾಲಿಗೆ ಬಂದಿರೋದು ಹಂಗಿರ್ಲಿ, ಒಂದು ಗಳಿಗೆ ಮನೆಯಾಗಿರಲ್ಲ ನೀನು. ಏನಕ್ಕ ಬಂದಿರೋದಿಲ್ಲಕ್ ನೀನು?
ಕಿತತ್ತೆ ಮಿತ್ತನ ಮಿತ್ತನ.
ನಾನು ಹಾಕ್ತೀನಪ್ಪ, ಕಿತ್ ಕಿತ್ತಿ ಬಿಸಾಕ್ತಾಳವಳು. ನಾನು ಏನ್ ಮಾಡ್ಲಿ ಹೇಳು?
ಥು. ಹ್ಮ್ ಹ್ಮ್.
ಅದೇನೋ ಹೇಳ್ಬಿಡು, ಹ್ಞೂ ಹ್ಞೂ ಅಂತ ಇದೆಯಾ? ಓ, ಈ ಮಗುಗ್ ಬಲೆ ಬುದ್ಧಿ ಅಲ್ಲಕ್ಕ. ಬುದ್ಧಿ ಕತೆ ಯಾಕೆ ಹೇಳ್ತೀಯಮ್ಮ? ಬುದ್ಧಿ ಕತೆ ಯಾಕೆ ಹೇಳ್ತೀಯಾ? ನನ್ನ ಮೈದ್ನಿದ್ನು ಎಂಟ್ರಾಮು, ಅವನಿವನು ಅವನಂಗೆ ಹುಟ್ಟವನೆ.
ನಾನು ಮನೆ ಹೋಗ್ತಿ. ತಪ್ಪಿದ ಪಾಪ ಬಗ್ಗೆ.
ಓ ನೋಡ್ಕೊಂತೀನಿ ಹೋಗ್, ನೋಡ್ಕೊಂತೀನಿ ಹೋಗ.
ಪಾಪ ಹೂ ಹೂ ಹೂ.
ಬಜ್ಜಿ ಇಲ್ಲ ಹೊಟ್ಟೆಗಂದ್ರೆ ಇನ್ನೇನಂತಾನೆ ಹೇಳೋನು, ಹ್ಞೂ ಹ್ಞೂ ಅಂತಾನೆ.
ತಪ್ಪಿದ ಮಿತ್ತನ ಮಿತ್ತನ ಚಿತತ್ತೆ.
ಚಿತ್ತತ್ತೆ ಅಂದ್ರೆ ಏನಮ್ಮ? ಅಕ್ಕ ನಾನು ಕೇಳಿಸ್ಕೊಂತಾನೆ ಇದ್ದೀನಿ ಬಂದಾಗಿಂದ, ಕೇಳಬೇಕು ಅನ್ನೋದು ಮರ್ತೋಗೋದು. ಚಿಕ್ಕತ್ತಿಗೆ ಚಿಕ್ಕತ್ತಿಗೆ ಅನ್ನೋದು ಚಿಕ್ಕತ್ತಿಗೆ. ಅವನು ನನ್ನ ಮೈದ್ನು ಹಂಗೆ ಕೂಗ್ತಾ ಇದ್ದು ಚಿಕ್ಕತ್ತಿಗೆ, ನಮ್ಮ ಅಂಬುಜಕ್ಕನ್ನ ದೊಡ್ಡತ್ತಿಗೆ ಅಂತ ಇದ್ದಿದ್ದು. ಓ ಹಂಗೆ ಚಿಕ್ಕತ್ತಿಗೆ ಚಿಕ್ಕತ್ತಿಗೆ. ಹ್ಞೂ ಸರಿ ಸರಿ. ಓ ಎಣ್ಣೆ ತೋದ್ನ ಎಲ್ಲ ಆಶೆ ಕೂತಿದ್ನು ನೋಡಕ್ಕೋ, ಎತ್ಗಿತ್ತಾನೆ ಹೊರ್ಟ್ಬಿಟ್ಟಾನು. ಇಲ್ಲ ಹೇಳಿ ಹೋಗಲ್ಲ.
ಚಿತತ್ತೆ ಮನೆ ಹೋಗ್ತಿ ನಾನು.
ಹ್ಞೂ ಆಯ್ತು ಹೋಗಪ್ಪ, ಇನ್ನ ನಿಂಗೆ ಎಷ್ಟು ಕೆಲ್ಸಗಳವೆ? ಹಾ ಹೋಗು.
ತಂತು ತಂತು ಇಚ್ಚ ಮನೆ ನಾನು ನಾನು ನಾನು.
ವೆಂಕಟ್ರಾಮು
ಅಣ್ಣ.
ಎಲ್ಲೋಗಿದ್ದೆ ಬಂಗಾರ? ಆ
ಪಾಪ ಪಾಪ ಅಣ್ಣ ಪಾಪ.
ಓಹೋ, ಪಾಪನ್ ನೋಡ್ಕೊಂಬರ್ಕೋಗಿದ್ದಾ? ಕಾಲಿಗೆ ಬಂದಿರೋದು ಹಂಗಿಲ್ಲಮ್ಮ, ನನ್ನ ಮಗುಕ ಒಂದ್ ಹತ್ರ ಇರಲ್ಲ. ಒಡ್ವ ಒಡ್ವ ಒಡ್ವ.
ಅಣ್ಣ ತಂತು ಇಚ್ಚ ತಂತು ಇಚ್ಚ ಅಣ್ಣ ಅಣ್ಣ ಅಣ್ಣ.
ಓ, ಸಿಂಚನಮ್ಮನ ಮನೆಗೆ ಹೋಗ್ಬೇಕಾ? ಓ ಬಾಮ್ಮ ಬಾಮ್ಮ, ಹೋಗೋಣ ಬಾರ, ಹೋಗೋಣ ಬಾ. ಮದುವೆ ಆದಾಗ ಹೋಗಿದ್ದು ತಿರ್ಗಿ ಹೋಗೇ ಇಲ್ಲ. ಹ್ಮ್, ಹೋಗೋಣಮ್ಮ ಮನೆಕ.
ಹ್ಞೂ ಅಣ್ಣ ಅಣ್ಣ ತಂತು ಇಚ್ಚ ಅಣ್ಣ ತಂತು ಇಚ್ಚ.
ಹೋಗೋಣ ಬಿಡಮ್ಮ, ನಾಳೆ ಹೋಗೋಣ. ಹಾಂ, ಹೋಗ್ಬಿಟ್ಟು ಮಾತಾಡ್ಸ್ಕೊಂಬರೋಣ. ಹಾಂ,
ಹ್ಞೂ ಅಣ್ಣ ಹ್ಞೂ.
ಮನೆಗೆ ಇರಲ್ಲ ಅಂತೀಯಲ್ಲ. ಅಜಯಮ್ಮನವ್ರ ಕೋಳಿಗೆಲ್ಲ ಏನು ಕೆತ್ಕೊಂಡೋಗಿರೋದು ನೀನು? ಅಜಯಮ್ಮ ನಾನು ಕೇಳ್ತಾವಳೆ ನೋಡಪ್ಪ, ನಿಮ್ಮ ಅಮ್ಮಗೆ ನಿಂಗೆ ಮಾಡ್ಬಿಟ್ನು ಅಂತ.
ಅಣ್ಣ ದುದತ್ತೆ ದುದತ್ತೆ ಅಣ್ಣ ದುದತ್ತೆ.
ಗುಬ್ಬಚ್ಚಿ ಅಲ್ಲಮ್ಮ ಅವು, ಕೋಳಿ ಅವು.
ಹ್ಞೂ ದುದತ್ತೆ ದುದತ್ತೆ.